ಇಲ್ಲಿ ಎಲ್ಲರೂ ಏನು ಅನ್ಕೋತಾರೆ, ಕಾಯಿ ಕಟ್ಬಿಟ್ರೆ ನಮ್ಮದು ಕಷ್ಟ ತೀರೋಗುತ್ತೆ ಅಂತ ಅನ್ಕೋತಾರೆ. ಸೊ ಬೇಸಿಕ್ಲಿ ಏನು ಅದು ಕಾಯಿ ಕಟ್ಟೋ ಉದ್ದೇಶ ಏನಂದರೆ, ನಿಮ್ಮ ಕರ್ಮಗಳನ್ನು ಕಳಿಬೇಕು. ನಿಮ್ಮ ಕರ್ಮ ಕರ್ಮಾನುಫಲ, ನಿಮಗೆ ಕರ್ಮ ಕಮ್ಮಿ ಇದ್ದರೆ ಕೆಲಸ ಬೇಗ ಆಗ್ತದೆ, ಕರ್ಮ ಜಾಸ್ತಿ ಇದ್ದರೆ ಏನಾಗುತ್ತೆ, ಕೆಲಸ ನಿಮ್ಮದು ಕರ್ಮ ಕಳೆದ ಮೇಲೆ ಆಗ್ತದೆ. ಆದರೆ ನಮಗಿಲ್ಲಿ ಬಂದಮೇಲೆ ನಾವು ಮಂತ್ರಾಲಯಕ್ಕೆ ಹೋಗಿ ಏನು ಮನಸ್ಸಿಗೆ ಶಾಂತಿ ಸಿಗುತ್ತೋ, ಇದು ಒಂದು ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು. ನಾವು ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಆದಾಗ ಅಡಚಣೆಗಳು ಆಗ್ತದೆ. ಆದರೆ ರಾಯರು ಯಾವ ಥರ ಪವಾಡ ಮಾಡ್ತಾರೆ ಅಂದರೆ, ಏನೋ ಒಂದು ಅನಾಹುತ ಆಗಬೇಕಂದಾಗ ಅದನ್ನು ಆಗದೇ ಇರೋ ರೀತಿ ತಡೀತಾರೆ. ಬೇಸಿಕಲಿ ಮನುಷ್ಯಂಗೆ ಏನು ಬೇಕು ಹೇಳಿ, ಇವತ್ತು ಎಲ್ಲರೂ ದುಡ್ಡಿಂದ ಬಿದ್ದಿದ್ದೀವಲ್ವಾ, ಸೊ ನೆಮ್ಮದಿ ಇಲ್ಲ. ನಾನು ಬಂಡೆ ಕಲ್ಲು ಹೊಡೆದ್ಬಿಟ್ಟು ಒಂದು ಒಳ್ಳೆ ತೋಟ ಮಾಡ್ತೀನಿ ಅಂದರೆ ಎಷ್ಟು ಟೈಮ್ ಬೇಕು? ಸೊ ಹಾಗೇನೆ ಮನುಷ್ಯನ ಕರ್ಮ ಬಂಡೆ ಅಷ್ಟಿದ್ರೆ ಬಂಡೆ ಅಷ್ಟು ಟೈಮ್ ತೊಗೊಳತ್ತೆ, ಹುಲ್ಲಷ್ಟಿದ್ರೆ ಹುಲ್ಲಷ್ಟು ಟೈಮ್ ತೊಗೊಳತ್ತೆ.
ಸ್ಟಾರ್ಟಿಂಗ್ ಒಂದು ಫಸ್ಟ್ ವೀಕ್ ಸಂಕಲ್ಪ ಮಾಡಿದಾಗ್ಲೇ ನಮಗೆ ಒಂದು ಕೆಲಸ ಆಗಬೇಕಿತ್ತು, ಅದಾಗಿದೆ. ಹಾಗಾಗಿ ನಾವು ಸಂಕಲ್ಪ ಮಾಡ್ಕೊಂಡು ಇಪ್ಪತ್ತೊಂದು ವಾರ ಏನು ಮಾಡೋಕೆ ಹೇಳಿದ್ರು, ಕಾಯಿ ಕಟ್ಟಿ ಸಂಕಲ್ಪ ಮಾಡೋಕೆ ಹೇಳಿದ್ರು, ಅದನ್ನು ಮಾಡ್ತಾಯಿದ್ದೀವಿ. ನಿಂತೋಗಿದ್ದ ಕೆಲಸ ಎಲ್ಲ ಆಗ್ತಾಯಿದೆ. ಸ್ವಲ್ಪ ಅಮೌಂಟ್ ಎಲ್ಲ ಬರೋದಿತ್ತು, ಬರ್ತಾಯಿದೆ. ಹಂಗಾಗಿ ಕೊಡಬೇಕಾದವರೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದಾರೆ. ಹಂಗಾಗಿ ಚೆನ್ನಾಗಿದೆ ಕ್ಷೇತ್ರ.
ಈ ರಾಯರ ಮಠಕ್ಕೆ ಬಂದಾಗ ತುಂಬ ಮಾನಸಿಕವಾಗಿ ತುಂಬ ಸಮಾಧಾನ ಕೊಡ್ತಾ ಇದೆ. ಮಂತ್ರಾಲಯಕ್ಕೆ ಹೋದಾಗ ಏನು ಪರಿಣಾಮ ಬೀರುತ್ತೋ ಆ ಪರಿಣಾಮ ಇಲ್ಲಿ ಬಂದಾಗ ಆಗ್ತಾ ಇದೆ. ಮಂತ್ರಾಲಯದ ಬೃಂದಾವನ ನೋಡಿದಾಗ ಈ ಬೃಂದಾವನ ನೋಡಿದಂತಹ ಮನಸ್ಸು ಸ್ಥಿತಿ ಬರ್ತಾ ಇದೆ.
ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ, ಇಲ್ಲಿ ಎಲ್ಲರೂ ಏನು ಅನ್ಕೋತಾರೆ, ಕಾಯಿ ಕಟ್ಬಿಟ್ರೆ ನಮ್ಮದು ಕಷ್ಟ ತೀರೋಗುತ್ತೆ ಅಂತ ಅನ್ಕೋತಾರೆ. ಸೊ ಬೇಸಿಕ್ಲಿ ಏನು ಅದು ಕಾಯಿ ಕಟ್ಟೋ ಉದ್ದೇಶ ಏನಂದರೆ, ನಿಮ್ಮ ಕರ್ಮಗಳನ್ನು ಕಳಿಬೇಕು. ನಿಮ್ಮ ಕರ್ಮ ಕರ್ಮಾನುಫಲ, ನಿಮಗೆ ಕರ್ಮ ಕಮ್ಮಿ ಇದ್ದರೆ ಕೆಲಸ ಬೇಗ ಆಗ್ತದೆ, ಕರ್ಮ ಜಾಸ್ತಿ ಇದ್ದರೆ ಏನಾಗುತ್ತೆ, ಕೆಲಸ ನಿಮ್ಮದು ಕರ್ಮ ಕಳೆದ ಮೇಲೆ ಆಗ್ತದೆ. ಸೊ ಕಟ್ಟಿದ ತಕ್ಷಣ ನನಗೆ ಒಳ್ಳೇದಾಗಲ್ಲ ಅನ್ನೋ ಅಪಪ್ರಚಾರನೂ ನಡೀತಾ ಇದೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆದರೆ ನಮಗಿಲ್ಲಿ ಬಂದಮೇಲೆ ನಾವು ಮಂತ್ರಾಲಯಕ್ಕೆ ಹೋಗಿ ಏನು ಮನಸ್ಸಿಗೆ ಶಾಂತಿ ಸಿಗುತ್ತೋ, ಇದು ಒಂದು ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು. ಸೊ ನಮ್ಮಲ್ಲೇ ತುಂಬ ಚೇಂಜಸ್ ಆಗಿದೆ. ಸೊ ಫಸ್ಟು ನಮ್ಮಲ್ಲಿರೋ ಕರ್ಮ ಕಳೆದ ಎಷ್ಟು ನಮಗೆ ಬೇಗ ಕೆಲಸಗಳು ಆಗ್ತದೆ. ಸೊ ದೇವ್ರಿಗೆ ಡಿಮ್ಯಾಂಡ್ ಮಾಡಬಾರ್ದು. ನಾನು ಕಲ್ತಿದ್ದು ವಿದ್ಯೆ, ದೇವ್ರಿಗೆ ಡಿಮ್ಯಾಂಡ್ ಮಾಡ್ಕೊಂಡು ಬರಬಾರ್ದು. ರಾಯರಿದ್ದಾರೆ, ತನು ಮನ ಧನ ಎಲ್ಲವೂ ನಿನ್ನದೇ ಅಪ್ಪ ಅಂತ ಅರ್ಪಿಸಿ ಬಂದ ರಾಯರು ಭಗವಂತ ಎಲ್ಲ ಕಾಪಾಡ್ತಾರೆ. ಸರ್, ಕಷ್ಟಗಳು ಮನುಷ್ಯಂಗೆ ಸಹಜ. ಆದರೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಾವು ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಆದಾಗ ಅಡಚಣೆಗಳು ಆಗ್ತದೆ. ಆದರೆ ರಾಯರು ಯಾವ ಥರ ಪವಾಡ ಮಾಡ್ತಾರೆ ಅಂದರೆ, ಏನೋ ಒಂದು ಅನಾಹುತ ಆಗಬೇಕಂದಾಗ ಅದನ್ನು ಆಗದೇ ಇರೋ ರೀತಿ ತಡೀತಾರೆ. ಸೊ ಅದು ಒಂದು ಸ್ಮಾಲ್ ಇನ್ಸಿಡೆಂಟು. ಈ ಥರ ನ ಅನೇಕ ನಮ್ಗೆ ನಡೆಯುತ್ತೆ, ನಮಗೆ ಗೊತ್ತಿಲ್ಲದೇನೂ ತುಂಬ ಆಗಿದೆ ಕೆಲವು ಕೆಲಸಗಳಲ್ಲಿ.
ಏಳಿಗೆ ಇರ್ಬೋದು, ಖಂಡಿತ ಆಗ್ತಾ ಇದೆ. ಅಂದರೆ ನೆಮ್ಮದಿ ಇದೆ. ಬೇಸಿಕಲಿ ಮನುಷ್ಯಂಗೆ ಏನು ಬೇಕು ಹೇಳಿ? ಇವತ್ತು ಎಲ್ಲರೂ ದುಡ್ಡಿಂದ ಬಿದ್ದಿದ್ದೀವಲ್ವಾ, ಸೊ ನೆಮ್ಮದಿ ಇಲ್ಲ. ಸೊ ನೆಮ್ಮದಿನ ದುಡ್ಡಿಂದ ಅಂತೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ತುಂಬ ಚೆನ್ನಾಗಿದೆ ಸರ್. ಅಂದರೆ ಅದನ್ನು ಅನುಭವಿಸ್ ಅನುಭವಿಸ್ದಾಗಲೇ ನಿಮಗೆ ಅದು ಅರ್ಥ ಆಗುವಂಥದ್ದು. ಅನುಭವ ಇಲ್ಲ ಅಂದರೆ ಸುಮ್ಮನೆ ಮಾತಾಡ್ತಾರೆ ಕೆಲವರು, ಬರ್ತಾರೆ, ಕೆಲಸ ಆಗಲ್ಲ ಅಂತ ಅರ್ಧಕ್ಕೆ ಬಿಡ್ತಾರೆ. ನಾವು ತುಂಬ ನೋಡ್ಬಿಟ್ಟಿದ್ದೀವಿ. ಸೊ ಇಲ್ಲಿ ಆಗಬೇಕು ಅಂದರೆ ನಿಮ್ಮ ಕರ್ಮಗಳು, ನಿಮ್ಮ ಕರ್ಮಾನುಫಲ ಹೇಗಿದೆ, ನಿಮ್ಮ ಕರ್ಮ ಜಾಸ್ತಿ ಇದ್ದರೆ ನೀವು ಟೈಮ್ ಹಿಡಿಯತ್ತೆ. ಈಗ ನಾನು ಬಂಡೆ ಕಲ್ಲು ಹೊಡೆದ್ಬಿಟ್ಟು ಒಂದು ಒಳ್ಳೆ ತೋಟ ಮಾಡ್ತೀನಿ ಅಂದರೆ ಎಷ್ಟು ಟೈಮ್ ಬೇಕು? ಸೊ ಹಾಗೇನೆ ಮನುಷ್ಯನ ಕರ್ಮ ಬಂಡೆ ಅಷ್ಟಿದ್ರೆ ಬಂಡೆ ಅಷ್ಟು ಟೈಮ್ ತೊಗೊಳತ್ತೆ, ಹುಲ್ಲಷ್ಟಿದ್ರೆ ಹುಲ್ಲಷ್ಟು ಟೈಮ್ ತೊಗೊಳತ್ತೆ. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟ.
ರಾಯರು ರಾಯರು ಪವಾಡ ತುಂಬ ಇದೆ, ತುಂಬ ಚೆನ್ನಾಗಿದೆ. ಈ ಕ್ಷೇತ್ರಕ್ಕೆ ಬಂದಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ಸ್ಟಾರ್ಟಿಂಗ್ ಒಂದು ಫಸ್ಟ್ ವೀಕ್ ಸಂಕಲ್ಪ ಮಾಡಿದಾಗ್ಲೇ ನಮಗೆ ಒಂದು ಕೆಲಸ ಆಗಬೇಕಿತ್ತು, ಅದಾಗಿದೆ. ಹಾಗಾಗಿ ನಾವು ಸಂಕಲ್ಪ ಮಾಡ್ಕೊಂಡು ಇಪ್ಪತ್ತೊಂದು ವಾರ ಏನು ಮಾಡೋಕೆ ಹೇಳಿದ್ರು, ಕಾಯಿ ಕಟ್ಟಿ ಸಂಕಲ್ಪ ಮಾಡೋಕೆ ಹೇಳಿದ್ರು, ಅದನ್ನು ಮಾಡ್ತಾಯಿದ್ದೀವಿ. ಒಂದು ಸಮಾಧಾನ ಇದೆ, ಕೆಲಸಗಳು ನಿಧಾನವಾಗಿ ಆಗ್ತಾಯಿದೆ, ನಿಂತೋಗಿದ್ದ ಕೆಲಸ ಎಲ್ಲ ಆಗ್ತಾಯಿದೆ. ಸ್ವಲ್ಪ ಅಮೌಂಟ್ ಎಲ್ಲ ಬರೋದಿತ್ತು, ಬರ್ತಾಯಿದೆ. ಹಂಗಾಗಿ ಕೊಡಬೇಕಾದವರೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದಾರೆ. ಹಂಗಾಗಿ ಚೆನ್ನಾಗಿದೆ ಕ್ಷೇತ್ರ ಸರ್. ಅದು ಅಷ್ಟು ಇಷ್ಟು ಅಂತಲ್ಲ, ಏನೋ ನಮಗೆ ಬರಬೇಕಾಗಿದ್ರಲ್ಲಿ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಸರ್.
ನಂಬಿ ಬರ್ಬೋದು ಮೇಡಮ್ ರಾಯರನ್ನ.
ಆ ನಂಬಿಕೆ ಇದೆ ಸರ್, ತುಂಬ ಒಳ್ಳೇದೇ. ಅಂದರೆ ಈ ಕ್ಷೇತ್ರದ ಪವಾಡ ಚೆನ್ನಾಗಿದೆ ಸರ್.